ಹಾಯ್, ಹಲೋ, ನಮಸ್ಕಾರ, ಕನಸು ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಲಾಗಲ್ಲಿ ನಮ್ಮ ಮನೆಯ ದೇವ್ರ ಮನೆಯ ಡೈಲಿ ಯೂಸಿಗೆ ನಾನು ಯಾವುದೆಲ್ಲ ಸಿಲ್ವರ್ನ ಬಳಸ್ತಾ ಇದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾಳೆ ನಾವು ಸಹ ಊರಿಗೆ ಹೋಗ್ತಿರೋದ್ರಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ಸ್ವಲ್ಪ ಪೂಜೆ ಎಲ್ಲ ಮಾಡಿ ಹೋಗೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ಹಾಗಾಗಿ ನಾಳೆನೇ ಪೂಜೆ ಮಾಡಿ ಹೊರಡ್ತಿದ್ದೀವಿ. ಹಾಗಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಿದ್ನಲ್ವಾ, ಹಾಗೆಯೇ ಸಹ ನನ್ನ ಹತ್ರ ಡೈಲಿ ಯೂಸ್ಗೆ ಯಾವುದೆಲ್ಲ ಸಿಲ್ವರ್ನ ಬಳಸ್ತೀನಿ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಡೈಲಿ ಯೂಸ್ಗೆ ಯಾವ ಥರ ಸಿಲ್ವರ್ ಯೂಸ್ ಮಾಡ್ತಿದ್ದೀನಿ ಅಂದರೆ ಯಾವ ಥರ ಡಿಸೈನ್ ಇರೋದನ್ನ ಬಳಸ್ತಿದ್ದೀನಿ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ? ತೋರಿಸ್ಕೊಡೋದಂತ ಏನೂ ಇಲ್ಲ, ನನ್ನ ಹತ್ರ ಇರೋವಂಥ ಒಂದಷ್ಟು ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಮೊದಲಿಗೆ ಫ್ರೆಂಡ್ಸ್, ನಾನು ಎಲೆ ಕಳಶ ಇಡ್ತಾ ಇದ್ದಿದ್ದು. ಸೊ ಎಲೆ ಕಳಶ ಇಡ್ತಿದ್ದೆ. ಅದಾದ ನಂತರ ನಾವು ಮನೆ ಕಟ್ಸ್ಕೊಂಡು ಬಂದಾದಮೇಲೆ ನಾನು ತೆಂಗಿನಕಾಯಿ ಕಳಶ ಇಡೋಕ್ಕೆ ಶುರು ಮಾಡಿದ್ದು. ಸೊ ತೆಂಗಿನಕಾಯಿ ಕಳಶನೂ ಆಗುತ್ತೆ, ಎಲೆ ಕಳಶ ಕಳಶನೂ ಆಗುತ್ತೆ, ನಾವು ಯಾವುದಾದ್ರೂ ಇಟ್ಕೋಬೋದು. ಸೊ ಹಾಗಾಗಿ ನನ್ನ ಹತ್ರ ಎರಡು ಥರದ್ದು ಏನು ಕಳಶಗಳಿದೆ. ಸೊ ಇವಾಗ ಸದ್ಯಕ್ಕೆ ಡೈಲಿ ಯೂಸ್ಗೆ ಅಂತ ನಾನು ಬಳಸ್ತಿರೋಂಥದ್ದು ತೆಂಗಿನಕಾಯಿ ಕಳಶ ಅಲ್ಲ, ಲಕ್ಷ್ಮಿ ಕಳಶ ಯೂಸ್ ಮಾಡ್ತಿದ್ದೀನಿ. ಸೊ ಯಾವುದೇ ಥರ ಡಿಸೈನ್ಸ್ ಏನೂ ಇಲ್ಲ, ಪ್ಲೈನ್ ಇರೋ ಅಂಥ ಕಳಶನ ಯೂಸ್ ಮಾಡ್ತಿರೋದು. ಆ್ಯಕ್ಚುಲಿ ಇದು ಈ ಒಂದು ಕಳಶನ ನಾನು ಯೂಸ್ ಮಾಡೋದು. ಇದು ಆ್ಯಕ್ಚುಲಿ ಕಳಶ ಎಲ್ಲ ಚೆಂಬು, ಏನು ತಟ್ಟೆ ಮತ್ತು ಚೆಂಬನ್ನ ನಮ್ಮ ಮದುವೆ ಟೈಮಲ್ಲಿ ಲೋಕಿ ಅವ್ರಿಗೆ ಕೊಟ್ಟಿದ್ದು ಅಮ್ಮ ಕಾಲು ತೊಳೆಯೋಕ್ಕೆ ಅಂತ. ಬಟ್ ಇದರಲ್ಲಿ ಕಾಲು ತೊಳೆದಿಲ್ಲ, ಜಸ್ಟ್ ಹಾಗೇನೆ ಕೈಗೆ ಕೊಟ್ಟರು. ಯಾಕಂದರೆ ಇದು ಪೂಜೆಗೆಲ್ಲ ಯೂಸ್ ಮಾಡ್ತೀರಾ, ಬೇಡ ಕಾಲು ತೊಳಸೋದು ಅಂತ ಹೇಳಿದ್ರು ಪುರೋಹಿತರು. ಸೊ ಹಾಗಾಗಿ ಆ ಟೈಮಲ್ಲಿ ಏನು ನಾವು ಇದನ್ನು ಯೂಸ್ ಮಾಡಿಲ್ಲ, ಜಸ್ಟ್ ಹಾಗೇ ಅಮ್ಮ ಅವರು ಕೈ ಕೊಟ್ಟರು ಚೆಂಬು ಮತ್ತು ತಟ್ಟೆನ. ನಾರ್ಮಲ್ ಸ್ಟೀಲ್ ತಟ್ಟೆಲೇನೋ ಅವ್ರಿಗೆ ಪೂಜೆ ಎಲ್ಲ ಮಾಡಿಸಿ ಈ ಥರ ಇರುತ್ತಲ್ಲ ಸಂಪ್ರದಾಯಗಳು. ಸೊ ಹಾಗೆ ಅವ್ರು ಇದು ಮಾಡಿದ್ರು. ಇದನ್ನು ಹಾಗೆ ಕೈಗೆ ಕೊಟ್ಟಿದ್ದರಿಂದ ಇದನ್ನು ನಾನು ದೇವ್ರ ಮನೇಲಿ ಇವಾಗ ಯೂಸ್ ಮಾಡ್ತಿದ್ದೀನಿ. ಸೊ ಅವ್ರಿಗೆ ಏನಾದರೂ ಯೂಸ್ ಮಾಡಿತ್ತು ಅಂದಿದ್ರೆ ನಾನು ಇದನ್ನು ಯೂಸ್ ಮಾಡ್ತಿರ್ಲಿಲ್ಲ. ಸೊ ಇದು ಹಾಗೆ ಕೈ ಕೊಟ್ಟಿದ್ದರಿಂದ ಸರಿ ಓಕೆ ಯೂಸ್ ಮಾಡ್ಬೋದು ಅಂತ ಹೇಳಿ ನಾನು ಯೂಸ್ ಮಾಡ್ತಿರೋವಂಥದ್ದು. ನಮ್ಮಮ್ಮ ಅವರು ಮದುವೆ ಡೇಟು ಮತ್ತು ಹೆಸರು ಎಲ್ಲನೂ ಹಾಕಿ ಕೊಟ್ಟಿದ್ದಾರೆ.
ಆ ಟೈಮಲ್ಲಿ. ಸೊ ಇದೊಂಥರ ನೆನಪಿಗೆ ಅಂತಲೇ ಹೇಳ್ಬೋದು. ಇದರಲ್ಲಿ ನಾನು ತೆಂಗಿನಕಾಯಿ ಕಳಶನ ಇಡ್ತೀನಿ. ಸೊ ಯಾವುದೇ ಥರ ಜಸ್ಟ್ ವೀಳ್ಯದೆಲೆ ಮಾತ್ರ ಇಡಲ್ಲ, ಇದಕ್ಕೆ ತೆಂಗಿನಕಾಯಿ ಇಟ್ಟು ನಾನು ಮಾಡೋ ಅಂಥದ್ದು. ಆಲ್ಮೋಸ್ಟ್ ನನ್ನ ಒಂದು ಲಾಗಲ್ಲಿ ನೀವೆಲ್ಲ ನೋಡಿದರೆ ಗೊತ್ತಿರುತ್ತೆ. ಸೊ ಅದು ಅಮ್ಮ ಕೊಟ್ಟಿರೋ ಅಂಥದ್ದು. ಅದಾದ ನಂತರ ಈ ಕುಂಕುಮದ ಭರಣಿ ಮತ್ತು ಗಂಟೆ. ಸೊ ಮೊದಲಿಗೆ ಕುಂಕುಮದ ಭರಣಿದು ಹೇಳ್ಬಿಡ್ತೀನಿ, ಇದು ಎಲ್ಲಿ ತೊಗೊಂಡಿದ್ದು ಏನು ಅಂತ. ಆ್ಯಕ್ಚುಲಿ ನನಗೆ ಆ ಟೈಮಲ್ಲಿ ಜುವೆಲ್ಸ್ ಮಾಡೋದಕ್ಕೆ ಅಂತ ಮಾಡಿಸೋದಕ್ಕೆ ಅಂತ ಹೇಳಿ ಲೋಕಿ ಫೋರ್ ಬ್ಲಾಕಿಗೆ ಕರ್ಕೊಂಡು ಹೋಗಿದ್ರು. ಆ ಟೈಮಲ್ಲಿ ಇದನ್ನು ತೊಗೊಂಡಿರೋ ಅಂಥದ್ದು. ನನ್ನ ಹತ್ರ ಅಂದರೆ ಮಕ್ಳದು ಇದೆಲ್ಲ ಇರುತ್ತಲ್ವಾ, ಏನು ಕಾಲು ಚೈನು, ಗೊರ್ಸು, ಸೊಂಟದ್ದು ದಾರ, ಇದೇನೂ ಯೂಸ್ ಮಾಡ್ತಿರ್ಲಿಲ್ಲ ಫ್ರೆಂಡ್ಸ್ ಹುಡುಗರುಗಳು. ಸೊ ಹಾಗಾಗಿ ಅದನ್ನು ಹಾಕಿಬಿಟ್ಟು ನಾನು ಈ ಒಂದೆರಡನ್ನು ತೊಗೊಂಡಿದ್ದು. ಬಟ್ ನಮಗೆ ಗಿಫ್ಟ್ ಕೊಟ್ಟಿರೋದು ತುಂಬಾ ಇದೆ. ಸದ್ಯಕ್ಕೆ ನಾನು ಡೈಲಿ ಯೂಸಿಗೆ ಮಾಡ್ತಿರೋದು ಈ ಒಂದು ಡಿಸೈನ್ ಇರೋ ಅಂಥ ಕುಂಕುಮದ ಭರಣಿ. ಸೊ ಇವಾಗ ಸದ್ಯಕ್ಕೆ ದೇವ್ರ ಮನೆಯಲ್ಲಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಾನು ಫೋರ್ ಬ್ಲಾಕಲ್ಲಿ ತೊಗೊಂಡಿರೋ ಅಂಥದ್ದು ಈ ಒಂದೆರಡು ಕುಂಕುಮದ ಭರಣಿ ಮತ್ತು ಈ ಒಂದು ಗಂಟೆ. ಸೊ ಸಾಕು, ತುಂಬಾ ಪುಟಾಣಿಗೆ, ತುಂಬ ದೊಡ್ಡದಾಗೂ ಬೇಡ, ತುಂಬ ಚಿಕ್ಕದಾಗೂ ಬೇಡ ಅಂತ ಹೇಳಿ ಈ ಒಂದು ಗಂಟೆನೂ ಸಹ ನಾನು ತೊಗೊಂಡಿರೋ ಅಂಥದ್ದು, ಅಲ್ಲೇ ತೊಗೊಂಡಿರೋದು. ಸೊ ಲೈಟಾಗಿ ಡಿಸೈನ್ ಇದೆ, ಯಾವುದೇ ಥರ ತುಂಬ ಡಾರ್ಕಾಗಿ ಡಿಸೈನ್ ಇರೋ ಥರದ್ದು ನಾನು ತೊಗೊಂಡಿಲ್ಲ. ಯಾಕಂದರೆ ಕ್ಲೀನ್ ಮಾಡೋದಕ್ಕೆ ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ತುಂಬ ಇಷ್ಟಪಟ್ಟು ತೊಗೊಂಡಿರೋದು ತೋರಿಸ್ತೀನಿ. ನಿಜವಾಗ್ಲೂ ನನಗೆ ಈಗ ಅನ್ನಿಸ್ತಿದೆ, ಬೆಟರ್ ನಾವು ಪ್ಲೈನ್ ತೊಗೊಳೋದು ಒಳ್ಳೆಯದು. ಸುಮ್ಮನೆ ಈ ಥರ ಡಿಸೈನ್ ಇರೋದು ನೋಡೋದಕ್ಕೆ ಇಷ್ಟ ಆಗಿ ತೊಗೊಂಡ್ಬಿಡ್ತೀವಿ ಫಸ್ಟ್ ಫಸ್ಟು. ಅದು ಹೋಗ್ತಾ ಹೋಗ್ತಾ ಅದನ್ನು ಮೇಂಟೈನ್ ಮಾಡೋದಿರುತ್ತಲ್ವ, ತುಂಬಾ ಕಷ್ಟ ಇದೆ. ತುಂಬಾ ಮೇಂಟೈನ್ ಮಾಡೋದು ತುಂಬ ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ಬೆಟರ್ ನನಗೆ ನನ್ನ ಒಪಿನಿಯನ್ ನಾನು ಹೇಳೋದಾದರೆ, ಬೆಟರ್ ನೀವೇನೇ ಒಂದು ತೊಗೊಂಡ್ರು ಬೆಳ್ಳಿ ಇದರಲ್ಲಿ ಪ್ಲೈನಾಗಿ ತೊಗೊಳ್ಳಿ, ಇಲ್ಲಾಂದರೆ ಹ್ಯಾಂಟಿಕ್ ಬ್ಲ್ಯಾಕ್ ಪಾಲಿಶ್ ಇರುತ್ತಲ್ಲ ಅದನ್ನು ತೊಗೊಂಬಿಡಿ. ಅದಾದರೆ ತೊಳೆದಂಗೂ ಇರುತ್ತೆ, ತೊಳಿದಂಗೂ ಇರುತ್ತೆ, ಆ್ಯಂಟಿಕ್ ಪೀಸ್ ಅಲ್ವಾ. ಸೊ ಹಾಗಾಗಿ ಆ ಥರ ಕಾಣಿಸುತ್ತೆ. ನಾವು ಇವಾಗ ಇದನ್ನು ಇದು ಮಾಡಿದ್ರೆ ಎಷ್ಟು ಉಜ್ಜಬೇಕು ಗೊತ್ತಾ, ಏನೇ ಒಂದು ಲಿಕ್ವಿಡ್ ಹಾಕಿದ್ರೂ ಉಜ್ಜಿನೇ ತೊಳಿಬೇಕು. ಸೊ ಆವಾಗ ತೊಗೊಂಡಿದ್ದು, ಬಟ್ ಏನೂ ಮಾಡೋಕ್ಕಾಗಲ್ಲ, ಇರಲಿ ಯೂಸ್ ಮಾಡೋಣ ಅಂತ ಹೇಳಿ ಯೂಸ್ ಮಾಡ್ತಿದ್ದೀನಿ. ಈ ಒಂದು ಎರಡನ್ನೂ ಸಹ ನಾನು ಫುಡ್ ಬ್ಲಾಕಲ್ಲೇ ತೊಗೊಂಡಿರೋ ಅಂಥದ್ದು, ನಂದು ಒಡವೆ ತೊಗೊಳ್ಳೋ ಟೈಮಲ್ಲಿ ಇದನ್ನು ತೊಗೊಂಡಿರೋದು. ಮತ್ತು ಇದು ಮತ್ತು ಇದು ಇದೆರಡರ ಬಗ್ಗೆ ನಾನು ಹೇಳಲೇಬೇಕು. ಸೊ ಮೊದಲಿಗೆ ಇದು. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಉಜ್ಜಿದ್ದೀನಿ ಅಂದರೆ ಬೆಳಗ್ಗೆ ನಿಜವಾಗ್ಲೂ ನನಗಂತೂ ಕೈಯೆಲ್ಲ ರಫ್ ಆಗಿಬಿಟ್ಟಿದೆ, ಅಷ್ಟು ಉಜ್ಜಿದ್ದೀನಿ. ಯಾಕಂದರೆ ಇಲ್ಲಾಂದರೆ ತೊಳೆದಂಗೆ ಅನಿಸಲ್ಲ, ಕ್ಲೀನಾಗಿರಲ್ಲ, ಒಂಥರ ಏನೋ ಪೂಜೆ ಮಾಡಿದ್ರು ನಮಗೆ ಮನಸ್ಸಿಗೆ ಸಮಾಧಾನನೇ ಆಗಲ್ಲ. ನಮಗೆ ನೀಟಾಗಿ ದೇವ್ರ ಪೂಜೆಗೆ ದೇವ್ರ ಪಾತ್ರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಲ್ಲ ಅಂದರೆ ನಿಜವಾಗ್ಲೂ ನನಗಂತೂ ಅದನ್ನು ತೊಳೆದಿದ್ರೆ ತೊಳೆದೇ ಇರೋ ಥರ ಇತ್ತು ಅಂದರೆ, ಜಿಡ್ ಜಿಡ್ ಥರ ಇಲ್ಲ ಕಲೆ ಕಲೆ ಥರ ಇತ್ತು ಅಂದರೆ ಅಯ್ಯೋ ಏನಪ್ಪ ಹಿಂಗಿದೆ ಅಂತ ನನಗೆ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಇದನ್ನು ನೀಟಾಗಿ ಉಜ್ಜಿ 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 ತೊಳೆದಿದ್ದೀನಿ. ಸೊ ಈ ಒಂದು ದೀಪ ಮತ್ತು ಆಗಲೇ ತೋರಿಸಿದ್ನಲ್ಲ ಆ ದೀಪನ ನಾನು ಮದುವೆ ಮದುವೆ ಆಗಿತ್ತು. ಸೊ ಅಲ್ಲ ಸಾರಿ, ಮನೆ ಕಟ್ಟೋದಕ್ಕೂ ಮುಂಚೆ ನನಗೆ ನಾನು ಹೇಳಿಲ್ವಾ ಮನೇದು ಹೆಂಗೆ ಪ್ಲ್ಯಾನ್ ಇತ್ತು ಪ್ರತಿಯೊಂದರಲ್ಲೂ ನಾನು ಅದೇ ಥರ ಪ್ಲ್ಯಾನಿಂಗ್ ಆಗಿ ನಾನು ಮಾಡ್ಕೊಂಡಿರೋವಂಥದ್ದು. ಸೊ ನಾನು ದೇವ್ರ ಮನೆಗೆ ನನಗೆ ಈ ಥರ ತೂಗು ದೀಪ ಬೇಕು ಮತ್ತು ಒಂದು ಕಾಮಾಕ್ಷಿ ದೀಪ ಬೇಕೇ ಬೇಕು ಅಂತ ಹೇಳಿ ತೊಗೊಂಡಿರೋವಂಥದ್ದು. ಇದನ್ನು ನಾನೇನು ಕ್ಯಾಶ್ ಕೊಟ್ಟು ಏನೂ ತೊಗೊಂಡಿಲ್ಲ, ನಾನು ಚೀಟಿ ಕಟ್ತಿದ್ವಿ ಒಡವೆ ಅಂಗಡಿಗಳಲ್ಲಿ. ಇವಾಗ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ, ಇವಾಗ ತೌಸಂಡ್ ಆಗಿರ್ಬೋದು, ಫೈವ್ ಹಂಡ್ರೆಡ್ ಆಗಿರ್ಬೋದು, ಇಲ್ಲ two thousand, two and half thousand ಈ ಥರ ಆ ಥರ ಒಂದು ಸ್ಕೀಮ್ನ ನಾನು ಕಟ್ಟಿ ನಾನು ಇದನ್ನು ತೊಗೊಂಡಿರೋ ಅಂಥದ್ದು. ಸೊ ಆವಾಗ ತೊಗೊಂಡಿದ್ದು ಒಂದು ಏಳು ಎಂಟು ವರ್ಷದ ಹಿಂದೆ ಅಂದ್ಕೊತೀನಿ, ಎಂಟು ಹತ್ತು ವರ್ಷನೇ ಅಂದ್ಕೊಳ್ಳಿ, ಹತ್ತು ವರ್ಷದ ಹಿಂದೆ ತೊಗೊಂಡಿರೋದು. ಈ ಟೋಟಲ್ ಎಲ್ಲನೂ ಸೇರಿ ಅಂದರೆ ಈ ಒಂದು ಎರಡು ಇದು ಇದನ್ನು ಸೇರಿ ಟೋಟಲ್ ನಾನು ಹದಿನೈದು ಸಾವಿರ ರೂಪಾಯಿಗೆ ತೊಗೊಂಡಿದ್ದು. ಹದಿನೈದು ಸಾವಿರ ರೂಪಾಯಿಗೆ ಅಷ್ಟೇ ಫ್ರೆಂಡ್ಸ್ ನಾನು ತೊಗೊಂಡಿದ್ದು. ಎಲ್ಲ ಟೋಟಲ್ ಒಂದು ಅರ್ಧ ಕೆ ಜಿಗೆ ಹಂಡ್ರೆಡ್ ಹಂಡ್ರೆಡ್ ಇದೇನೋ ಕಡಿಮೆ ಇದೆ, ಹಂಡ್ರೆಡ್ ಗ್ರಾಮ್ ಕಡಿಮೆ ಇದೆ ಅಷ್ಟೇ. ಆ ಟೈಮಲ್ಲಿ ತೊಗೊಂಡಿದ್ದು ಎಷ್ಟಿರ್ಬೋದು ಹೇಳಿ ಒಂದು ಗೆಸ್ ಮಾಡಿ. ಜಸ್ಟ್ ಫಿಫ್ಟೀನ್ ತೌಸಂಡ್ ಅಷ್ಟೇ ಫ್ರೆಂಡ್ಸ್, ಫಿಫ್ಟೀನ್ ತೌಸಂಡ್. ಇವಾಗ ಒನ್ ಕೆ ಜಿ ಬೆಳ್ಳಿ ಎಷ್ಟಿದೆ ಹೇಳಿ? ಯಪ್ಪ ಎಪ್ಪತ್ತ ಎಂಬತ್ತ ಇರ್ಬೋದೇನೋ, ನನಗೆ ಅಷ್ಟು ಐಡಿಯಾ ಇಲ್ಲ, ನನಗೆ ಅಷ್ಟು ಐಡಿಯಾ ಇಲ್ಲ. ಇವಾಗ ಮೇ ಬಿ ತೊಂಬತ್ತು ರೂಪಾಯಿ ಏನೋ ಅಂತ ಹೇಳ್ತಿದ್ರು ಫರ್ ಗ್ರಾಮ್, ತೊಂಬತ್ತು ರೂಪಾಯಿ ಅಂತ ಹೇಳ್ತಿದ್ರು. ಪಾ ಇವಾಗಂತೂ ನಿಜವಾಗ್ಲೂ ನಾವು ಗೋಲ್ಡು ತೊಗೊಳಕ್ಕಾಗಲ್ಲ, ಬೆಳ್ಳಿನೂ ತೊಗೊಳಕ್ಕಾಗಲ್ಲ, ಅಷ್ಟು ರೇಟ್ ಆಗಿಬಿಟ್ಟಿದೆ. ಸೊ ಆ ಟೈಮಲ್ಲಿ ಈ ಒಂದು ಕಾಮಾಕ್ಷಿ ದೀಪ ನಂಗೆ ಬೇಕು ಅಂತ ಹೇಳಿ ನಾನು ತೊಗೊಂಡಿರೋದು. ಸೊ ಬ್ಯಾಕ್ ಸೈಡ್ ಈ ರೀತಿ ಇದೆ ನೋಡಿ, ಎಷ್ಟು ಉಜ್ಜಿದ್ದೀನಿ ಅಂದರೆ ನಿಜವಾಗ್ಲೂ ಪಳಪಳ ಅನ್ಬೇಕು. ಹಾಗಾಗಿ ಇದನ್ನು ಚೆನ್ನಾಗಿ ಉಜ್ಜಿ ತೊಳೆದಿದ್ದೀನಿ. ಇದೊಂದು ಎವ್ರಿ ಡೇ ನಾನು ಯೂಸ್ ಮಾಡೋ ಅಂಥ ಬೆಳ್ಳಿ ಪಾತ್ರೆಗಳನ್ನ ನಾನು ತೋರಿಸ್ತಿರೋದು. ಅದಾದಮೇಲೆ ಈ ಒಂದು ಡಿಸೈನ್, ಈ ಒಂದು ಡಿಸೈನ್ ಆ್ಯಕ್ಚುಲಿ ಅವರು ರೆಡಿ ಮಾಡಿಟ್ಟಿದ್ರು. ನನಗೆ ತೂಗುದೀಪ ಬೇಕು ಅಂತ ಹೇಳಿದ್ದೆ. ನಾನು ಯಾವುದೋ ಒಂದು ಇಮೇಜ್ನ ಇಟ್ಕೊಂಡು ಈ ಥರ ಬೇಕು ಈ ಥರ ಬೇಕು ಅಂತ ಕೇಳ್ತಿದ್ದೆ ಅವ್ರಿಗೆ. ಅವ್ರು ಇದ್ಕೊಂಡು ಇಲ್ಲ ಮೇಡಮ್ ನನ್ನ ಹತ್ರ ಇದೆ ಒಂದಷ್ಟು ಡಿಸೈನ್ಸು, ನಾನು ತಂದು ತೋರಿಸ್ತೀನಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ತೊಗೊಳ್ಳಿ ಅಂತ ಅಂದರು. ಓಕೆ ಅಂತ ನಾನು ಹೇಳಿದೆ. ನಾನು ತೊಗೊಳ್ಳೋ ಟೈಮ್ಗೆ ತಂದಿದ್ರು ಅವರು. ತಂದಿದಾಗ ಇದನ್ನು ನೋಡ್ಬಿಟ್ಟು ತುಂಬ ಇಷ್ಟ ಆಗಿ ತೊಗೊಂಬಿಟ್ಟೆ. ನೋಡಿ ಈ ಥರ ಡಿಸೈನ್ಸ್ ಇದೆ, ಈ ಥರ ಡಿಸೈನ್ಸ್ ಇದೆ ಸುತ್ತಲೂ. ಇಷ್ಟ ಆಗಿಬಿಟ್ಟು ಬೇಕೇ ಬೇಕು ಅಂತ ಹೇಳಿ ತೊಗೊಂಬಿಟ್ಟೆ. ನಿಜವಾಗ್ಲೂ ಫ್ರೆಂಡ್ಸ್, ನನಗೆ ಅವ ಅವಾಗಿಂದು ನಾನು ಅಂದ್ಕೊಂಡಿದ್ದ ಥರನೇ ತೊಗೊಂಡಿದ್ದಿದ್ರೆ ನನಗಿಷ್ಟು ಕಷ್ಟ ಆಗ್ತಿರ್ಲಿಲ್ಲ. ನಾನು ಅವಾಗ ಏನಂದರೆ ಈ ಥರ ಒಂದು ಬಟ್ಲು ಥರ ಇರ್ತಿತ್ತು, ಇಲ್ಲಿ ಶಾರ್ಪಾಗಿ ಸ್ಟೆಪ್ ಬೈ ಸ್ಟೆಪ್ ಏನೋ ಮೂರು ಒಂದು ಇದ್ರ ಥರ, ಅಂದರೆ ಅವಾಗ ಬರ್ತಿತ್ತಲ್ವ ದೀಪಾಲೆ ಕಂಬಕ್ಕೆ ದೀಪ ಮೇಲ್ಗಡೆದು ಮಾತ್ರ, ಆ ಥರ ಅದು ಯಾವುದೋ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಅದನ್ನೇ ತೊಗೊಂಡ್ಬಿಟ್ಟಿದ್ರೆ ನನಗೆ ಇಷ್ಟು ರಿಸ್ಕೇ ಇರ್ತಿರ್ಲಿಲ್ಲ ನಿಜವಾಗ್ಲೂ. ಇವಾಗ ತೊಗೊಂಡ್ಬಿಟ್ಟು ನನಗೆ ಉಜ್ಜೋಕೆ ಹೋದರೆ ಇದೆಲ್ಲ ಚುಚ್ಚುತ್ತೆ, ಇದೆಲ್ಲ ಚುಚ್ಚುತ್ತೆ ಒಂಥರ ಲಿಕ್ವಿಡ್ ಹಾಕ್ಕೊಂಡೇ ನಾನು ಈ ಥರ ರಬ್ ಮಾಡೋಕ್ಕೆ ಹೋದರೆ ಒಂಥರ ಇದಾಗೋಗ್ಬಿಡುತ್ತೆ, ಸ್ಕ್ರ್ಯಾಚ್ ಆಗ್ತಾಯಿದೆ. ಮತ್ತು ಬೆಳ್ಳಿನೂ ಅಷ್ಟೇ, ನಾವು ಸ್ಟೀಲ್ ಇದರಲ್ಲೆಲ್ಲ ತೊಳೆಯೋಕೆ ಹೋಗಬೇಡಿ, ನೀಟಾಗಿ ಒಂದು ಇದ್ರ ಕಾಟನ್ ಇಂದ ಈ ಕೋಲ್ಗೇಟ್ ಪೌಡ್ರ್ ಬರುತ್ತಲ್ಲ, ಅದರಿಂದ ಆದರೂ ತೊಳೀರಿ. ಇಲ್ಲ ಅಂದರೆ ನಾನು ಲಾಸ್ಟ್ ಹಿಂದಿನ ಲಾಗಲ್ಲಿ ತೋರಿಸಿದ್ದೀನಿ, ಆ ಥರ ನೀವು ವಾಟರಲ್ಲಿ ಕ್ಲೀನ್ ಮಾಡಿಬಿಟ್ಟು ಜಸ್ಟ್ ಒಂದು ಬ್ರಷಲ್ಲಿ ಈ ಥರ ವಾಶ್ ಮಾಡಿದ್ರೆ ಹೋಗುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ಅದನ್ನು ತೊಳೆಯೋದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ ಅಂದರೆ ನಿಜವಾಗ್ಲೂ ನನಗೆ ಮಾತ್ರ ಗೊತ್ತು, ಅಷ್ಟು ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ನನ್ನ ನಾನು ಸಜೆಸ್ಟ್ ಮಾಡೋದೇನು ಅಂತ ಅಂದರೆ, ನೀವು ಪ್ಲೈನ್ಗೆ ಹೋಗೋದು ಬೆಟರ್ ಇರುತ್ತೆ. ಇಲ್ಲ ಅನ್ನೋದಾದರೆ ಇದನ್ನು ಮೇಂಟೈನ್ ಮಾಡ್ತಾನೇ ಇರಬೇಕು ಫ್ರೆಂಡ್ಸ್, ಉಜ್ಜಿ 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 ಮೇಂಟೈನ್ ಮಾಡ್ತಾನೇ ಇರಬೇಕು. ಮತ್ತು ಈ ಒಂದು ಡಿಸೈನ್ಸು ನೋಡಿ, ಈ ಒಂದು ಡಿಸೈನ್ಸ್ನು ಸಹ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಇದನ್ನು ನಾನು ಒಂದು ಹತ್ತು ವರ್ಷದ ಹಿಂದೆಯೇ ತೊಗೊಂಡು ಇಟ್ಕೊಂಡಿರೋದು. ಅದು ಸ್ಕೀಮಲ್ಲಿ ನಾನು ಚೀಟಿ ಕಟ್ಕೊಂಡು ತೊಗೊಂಡಿದ್ದಂಥದ್ದು. ಫರ್ ಮಂತ್ ಇಷ್ಟಿಷ್ಟು ಅಂತ ಕಟ್ಟೋದಿರತ್ತೆ, ಆ ಥರ ಕಟ್ಕೊಂಡು ನಾನು ತಗೊಂಡಿರೋವಂಥದ್ದು. ಸೊ ಇದೊಂದಾಗಿರತ್ತೆ. ಸೇಮ್ ಎರಡು ನಮ್ಮ ಒಂದು ದೇವ್ರ ಮನೇಲಿ ಎರಡು ತೂಗು ದೀಪಗಳಿದೆ. ಸೊ ನನಗೆ ಮುಂಚೆನೇ ಒಂದು ಡ್ರೀಮ್ ಆಗಿತ್ತು, ನಮ್ಮ ಪೂಜಾ ರೂಮಲ್ಲಿ ಈ ಥರ ಬೆಳ್ಳಿದ ಎರಡೂ ಈ ಥರ ಹಾಕಬೇಕು ಅನ್ನೋದು. ಸೊ ಹಾಗಾಗಿ ಈ ಒಂದು ಎರಡೂ ಮತ್ತು ಕಾಮಾಕ್ಷಿ ದೀಪನ ಒಟ್ಟಿಗೆ ತಗೊಂಡಿರೋದು. ಸೊ ಇದೊಂದಾಗಿರತ್ತೆ. ಅದಾದ ನಂತರ ತಟ್ಟೆ. ಸೊ ಇದು ಬಂದು ಲೋಕಿಗೆ ಗಿಫ್ಟ್ ಕೊಟ್ಟಿರೋದು. ಅಮ್ಮ ಅವ್ರು ಕೊಟ್ಟಿದ್ದು ಇನ್ನೂ ಸ್ವಲ್ಪ ದೊಡ್ಡದಿದೆ, ಅದು ಏನು ಡೈಲಿ ಯೂಸ್ ಮಾಡ್ತಿಲ್ಲ. ನಾನು ಜಸ್ಟ್ ಇವಾಗ ನಿಮ್ಗೆ ತೋರಿಸ್ತಿರೋದು ಡೈಲಿ ಯೂಸ್ ಮಾಡೋ ಅಂಥ ಬೆಳ್ಳಿ ಪಾತ್ರೆಗಳು. ಸೊ collections ಅಂತ ಹೋದರೆ ನನ್ನ ಹತ್ರ ಇನ್ನೂ ಒಂದು ದೊಡ್ಡದೆಲ್ಲ ಇದೆ, ಬಟ್ ಅದನ್ನೆಲ್ಲ ಬೇಡ. ಬಟ್ ಇವಾಗ ದೇವ್ರ ಮನೆಯಲ್ಲಿ ನಾನು ಏನೆಲ್ಲ ಯೂಸ್ ಮಾಡ್ತಿದ್ದೀನಿ ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಬೆಳಿಗ್ಗೆ ಅಷ್ಟೇ ಕ್ಲೀನ್ ಮಾಡಿದೆ ಅಲ್ವಾ, ನೀಟಾಗಿದೆ, ಇವಾಗೆ ಮಾಡಬೇಡ ವಿಡಿಯೋ ಅಂತ ಹೇಳಿ ಮಾಡ್ತಿರೋ ಅಂಥದ್ದು. ಸೊ ಇದನ್ನು ಗಿಫ್ಟ್ ಕೊಟ್ಟಿದ್ದು ಯಾರೋ, ಸರಿ ಅಂತ ಹೇಳಿ ಅದನ್ನೇ ಡೈಲಿ ಯೂಸ್ಗೆ ಇವಾಗ ಸದ್ಯಕ್ಕೆ ಇಟ್ಟಿದ್ದೀನಿ. ಇಷ್ಟೂ ಡೈಲಿ ನಾನು ಯೂಸ್ ಮಾಡೋ ಅಂಥದ್ದು. ಮತ್ತು ಇನ್ನು ಒಂದೇನೋ ಬ್ಯಾಲೆನ್ಸ್ ಇದೆ, ಕರ್ಪೂರ ಬೆಳಗುವಂಥ ಒಂದು ಆರತಿ ಮಾಡೋ ಅಂಥದ್ದು, ಅದನ್ನು ತೊಗೊಂಡಿದ್ದೆ. ಬಟ್ ಯಾಕೋ ಅದು ತುಂಬ ಕಪ್ಪಾಗಿ ಆಗಿ ಅದು ನನಗೆ ಯಾಕೋ ಇಷ್ಟನೇ ಆಗಲಿಲ್ಲ, ಅದಕ್ಕೆ ಅಂತ ಹೇಳ್ಬಿಟ್ಟು ಯಾವುದು ಹಿತ್ತಾಳೆದ್ರಲ್ಲಿ ತೊಗೊಂಬಂದೆ. ತೋರಿಸ್ತೀನಿ ಒಂದು ನಿಮಿಷ. ಸೊ ಕರ್ಪೂರ ಬೆಳಗೋದಕ್ಕೆ ಅಂತ ಹೇಳಿ ಈ ಥರದನ್ನ ನಾನು ಹಿತ್ತಾಳೆದನ್ನ ತೊಗೊಂಬಂದಿದ್ದೀನಿ. ಬೆಳ್ಳಿಲಿ ಈ ಥರದ್ದೇ ಒಂದು ತೊಗೋಬೇಕು, ನೋಡೋಣ. ಬಟ್ ಇನ್ನೂ ತುಂಬ ಚಿಕ್ಕದಿತ್ತು, ಅದು ಬಿಸಿ ತಾಕ್ತಿತ್ತು ಕೈಗೆಲ್ಲ ಅಂತ ಹೇಳಿ ಅದನ್ನು ಹಾಗೆ ತೆಗೆದಿಟ್ಬಿಟ್ಟಿದ್ದೀನಿ. ಅದು ಇನ್ನು ಸ್ವಲ್ಪ ಬೇರೆದೆಲ್ಲ ಇದೆ ಗಿಫ್ಟ್ ಬಂದಿರೋದು, ಅದನ್ನೆಲ್ಲ ಹಾಕ್ಬಿಟ್ಟು ಈ ಥರದ್ದೊಂದು ಬೆಳ್ಳಿದೊಂದು ತೊಗೊಂಡು ಇಟ್ಕೊಂಡ್ಬಿಟ್ರೆ ಓವರಾಲ್ ಆಗಿ ಬೆಳ್ಳಿದೇನೆ ಇರುತ್ತೆ. ಸೊ ಇದೊಂದಷ್ಟೇ ಮಿಸ್ಸಿಂಗು. ಸೊ ಇದೆಲ್ಲನೂ ನಮ್ಮ ಮನೆಯ ದೇವ್ರ ಮನೆಗೆ ಯೂಸ್ ಮಾಡೋ ಅಂಥ ಬೆಳ್ಳಿ ಪಾತ್ರೆಗಳು. ಆ ಕಾಮಾಕ್ಷಿ ದೀಪಕ್ಕೆ ನಾನು ಈ ಒಂದು ತುದಿಯಲ್ಲಿ ನಾನು ದೀಪ ಅಂಟಿಸಲ್ಲ, ಇಲ್ಲಿ ಈ ಒಂದು ಎಡ್ಜಲ್ಲಿ ನಾನು ದೀಪ ಅಂಟ್ಸೋಕ್ಕೆ ಹೋಗಲ್ಲ, ಅದಕ್ಕೆ ಅಂತಲೇ ಈ ಥರದ್ದೊಂದು ತೊಗೊಂಡ್ಬಿಟ್ಟಿದ್ದೀನಿ. ನಾಲ್ಗೆ ಅಂತ ನಾವು ಹೇಳ್ತಾರೆ, ಇದನ್ನು ತೊಗೊಂಡಿದ್ದೀನಿ. ಇದನ್ನು ಸೆಂಟರಲ್ಲಿ ಇಟ್ಬಿಟ್ಟು ಈ ಥರ ನಾನು ದೀಪ ಹಚ್ಚೋವಂಥದ್ದು. ಯಾಕಂದರೆ ಅದು ನೀಟಾಗಿ ಒಂದೇ ಸಮವಾಗಿ ನೀಟಾಗಿ ಉರಿಯುತ್ತೆ, ಇಲ್ಲಾಂದರೆ ಇಲ್ಲೆಲ್ಲ ನೀ ಆಯಿಲೆಲ್ಲ ಕೆಳಗಡೆ ಬೀಳುತ್ತೆ ಅನ್ನೋದಕ್ಕೋಸ್ಕರ. ಸೊ ನಾನು ಈ ಥರದ್ದೊಂದು ತೊಗೊಂಡು ಇದನ್ನು ಇಟ್ಬಿಟ್ಟು ಹಚ್ಚೋವಂಥದ್ದು. ಸೊ ಎಲ್ಲ ಟೋಟಲ್ ಆಗಿ ನಿಮಗೆ ತೋರಿಸೋದಾದರೆ ನಾನು ಎವ್ರಿ ವೀಕ್ <laughs> ಇಷ್ಟನ್ನು ಕ್ಲೀನ್ ಮಾಡ್ತಾನೇ ಇರಬೇಕು. ಬಟ್ ಕ್ಲೀನ್ ಮಾಡೋದೇನೋ ನನಗೆ ಕಷ್ಟ ಅನಿಸಲ್ಲ ಫ್ರೆಂಡ್ಸ್, ಆದರೆ ಈ ಡಿಸೈನ್ ಇರೋದನ್ನು ಕ್ಲೀನ್ ಮಾಡೋದಿದೆಯಲ್ಲ, ನಿಜವಾಗ್ಲೂ ತುಂಬಾ ಕಷ್ಟ ಇದೆ. ಸೊ ಎವ್ರಿ ಡೇ ಯೂಸ್ ಮಾಡೋ ಅಂಥ ನಮ್ಮ ಮನೆಯ ಬೆಳ್ಳಿ ಪಾತ್ರೆಗಳು ಇದಾಗಿರತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ? ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಹೀಗೆ ಸಪೋರ್ಟ್ ಮಾಡಿ. Thank you, thank you for watching. See in the next vlog. Bye bye.